ಕೃಷಿ ಬಗ್ಗೆ ನೀವು ಮಾಹಿತಿಗಳನ್ನು ತಿಳ್ಕೋಬೇಕು ಅಂತಂದರೆ ಒಂದು ಸಲ ಭೇಟಿ ಕೊಡಿ ಕೃಷಿ ಮೇಳಕ್ಕೆ. ಪ್ರತಿ ವರ್ಷವೂ ಕೃಷಿ ಮೇಳ ಇರುತ್ತೆ. ನಮ್ಮ ದೇಸಿ ತಳಿಗಳ ಬಗ್ಗೆ ಹಾಗೆ ಹೊಸ ಹೊಸ ತಂತ್ರಜ್ಞಾನಗಳನ್ನ ಯಾವ ರೀತಿ ಅಳವಡಿಸಿದ್ದಾರೆ ಅನ್ನೋದನ್ನು ಕೃಷಿ ಮೇಳದಲ್ಲಿ ನೀವೆಲ್ಲವೂ ತಿಳ್ಕೊಬೋದು. ಹಾಗೆ ನಿಮ್ಮ ಮಕ್ಕಳ ಜೊತೆಗೆ ಹೋದರೆ ಇನ್ನೂ ತುಂಬಾ ಒಳ್ಳೆಯದಂತಲೇ ಹೇಳ್ತೀನಿ.
ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. So Mahalakshmi SM YouTube ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರಾ ಹಾಗೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಮಿಸ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ನಾನು ಮಾಡುವಂಥ ಯಾವುದೇ ವೀಡಿಯೋಸು ಕೂಡ ನಿಮಗೆ ನೋಟಿಫಿಕೇಶನ್ ಬರೋದಿಲ್ಲ. ಹಾಗಾಗಿ ಸೊ ಇನ್ನು ಇವತ್ತಿನ ವಿಡಿಯೋ ನಿಮಗೆ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಯಾವಾಗಲೂ ಎಲ್ಲರೂ ಕಾಯ್ತಾ ಇರ್ತಾರೆ ಯಾವಾಗ ಈ ವರ್ಷದ ಕೃಷಿ ಮೇಳ ಸ್ಟಾರ್ಟ್ ಆಗುತ್ತೆ, ಫ್ಯಾಮಿಲಿ ಜೊತೆ ನಾವು ಯಾವಾಗ ಹೋಗೋದು ಅನ್ನೋದನ್ನ ಕೂಡ. ಹಾಗೆ ಈಗಿನ ಮಾಡರ್ನ್ ಟೆಕ್ನಾಲಜಿನ ಬಳಸ್ಕೊಂಡು ಯಾವ ರೀತಿ ಅಗ್ರಿಕಲ್ಚರ್ನ ತುಂಬ ಈಸಿಯಾಗಿ ನೀವು ಮಾಡಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕೃಷಿ ಮೇಳನ ಈ ವರ್ಷ ಯಾರೆಲ್ಲ ಹೋಗಿಲ್ಲ, ಯಾರೆಲ್ಲ ನೋಡೋಕ್ಕಾಗಲ್ಲ ಆಗಿಲ್ಲ ಅನ್ನೋರು ಕೂಡ ಈ ಒಂದು ವಿಡಿಯೋನ ನೋಡ್ಬೋದು. ಹಾಗೆ ನಿಮ್ಮ ಕೃಷಿಯಲ್ಲಿ ಹೊಸ ಹೊಸ ತಂತ್ರಜ್ಞಾನವನ್ನ ಯಾವ ರೀತಿ ಬೆಳೆಸ್ಕೋಬಹುದು ಅನ್ನೋದನ್ನ complete ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೆ ನೀ ಜೀವ ಕೊಟ್ಟಂತೆ, ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ.
ಡಾರ್ಪರ್ ತಳಿ ಇದು ದಕ್ಷಿಣ ಆಫ್ರಿಕಾದ ತಳಿಯಾಗಿದೆ. ಇದನ್ನ ನಮ್ಮ ಕೃಷಿ ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಇದು ಒಂದು ವರ್ತೂರ್ ಸಂತೋಷ್ ಅವರ ಎತ್ತು. ಸೊ ಹಾಗಾಗಿ ಇದು ಹಳ್ಳಿಕಾರ ಎತ್ತುಗಳಂತಾನು ಕರೀತಾರೆ. ಇದನ್ನ ಎಕ್ಸಿಬಿಷನ್ ಅಂತಾನೆ ತಗೊಂಡ್ಬಂದಿದ್ರು. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಎತ್ತು ಜೊತೆ ನಿಂತ್ಕೊಂಡು ಒಂದು ಫೋಟೋನ ಕೂಡ
ಎತ್ತಿನ ಗಾಣ ಅಂತಾರಲ್ಲ, ಎಣ್ಣೆ ಬರೋದು ರಿಯಲ್ ಆಗಿ ತೆಗೆಯಂತದ್ದು. ಇವಾಗ ಕಳ್ಳೆಕಾಯಿ ಎಣ್ಣೆ ಮಿಷಿನ್ ಅಲ್ಲಿ ತೆಗಿತಾರೆ. ಇದು ಹಳೆ ಕಾಲದಲ್ಲಿ ಇದೇ ರೀತಿಯಾಗಿ ಮಾಡ್ತಾ ಇದ್ದಿದ್ದು ಎಣ್ಣೆ ತೆಗಿಬೇಕಂತ. ಇವಾಗ ಮಿಷಿನ್ ಅಲ್ಲಿ ತೆಗಿತಾರೆ. ಹಳೆ ಪದ್ಧತಿಯಲ್ಲಿ ಗಾಣ ಗಾಣ ಅಂದ್ರೆ ಇದೆ ಎಣ್ಣೆ ತೆಗಿಯೋದು. ಇದ್ರಲ್ಲಿ ಇರ್ತದೆ, ಆಚೆ ಬರೋದು ಇದು. ಶುರು ಮಾಡ್ತಾರೆ. ಎತ್ತಿರೋದು ಕಳ್ಳೆ.
ಇವಾಗ ಏನ್ ನೀವು ಈ ಎತ್ತುಗಳನ್ನ ನೋಡ್ತಾ ಇದ್ದೀರಾ, ಈ ಎತ್ತುಗಳನ್ನ ಬಳಸ್ಕೊಂಡು ಎಣ್ಣೆಗಳನ್ನ, ಎತ್ತಿನ ಗಾಣದ ಎಣ್ಣೆಯನ್ನ ತಯಾರಿಸ್ತಿದ್ರು ಅಂತಂದ್ರೆ ಯಾವ್ಯಾವ ತರ ಎಣ್ಣೆಗಳಂತಂದ್ರೆ ತೆಂಗಿನಕಾಯಿ ಎಣ್ಣೆ, ಶೇಂಗಾ ಎಣ್ಣೆ, ಹಾಗೆ ಸೂರ್ಯಕಾಂತಿ ಎಣ್ಣೆ, ಸೊ ಇನ್ನ ತುಂಬಾ ತರದ ಎಳ್ಳೆಣ್ಣೆ ಅಂತ ಹೇಳ್ಬೋದು, ಸಾಸಿವೆ ಎಣ್ಣೆ, ಹೀಗೆ ಈ ಒಂದು ಗಾಣದಿಂದ, ಎತ್ತಿನ ಗಾಣದಲ್ಲಿ ಎಣ್ಣೆನ ತಯಾರಿಸ್ತಾ ಇದ್ರು ಮುಂಚೆಯಿಂದನು.
ನೆಕ್ಸ್ಟ್ ನೋಡ್ತಾ ಇರೋದು ಫಾರ್ಮಿಂಗ್ ಟೂಲ್ಸ್ ಆ್ಯಂಡ್ ಇಕ್ವಿಪ್ಮೆಂಟ್ಸ್ನ ನೋಡ್ತಾ ಇರೋದು. ಕೃಷಿ ಸಲಕರಣೆಗಳು ಮತ್ತು ಅದರ ಉಪಕರಣಗಳ ಬಗ್ಗೆ ನೋಡೋಣ.
ಸೊ ನಾವು ದಿನನಿತ್ಯ ಕೊಡುವಂಥ ಕಸ ಅಂತಂದರೆ ವಿಂಗಡಣೆ ಮಾಡಿ ನಾವು ಹಸಿ ಕಸ ಮತ್ತು ಒಣ ಕಸ ಅಂತ ಒಣ ಕಸವನ್ನು ಬೇರ್ಪಡೆ ಮಾಡಿ ಏನು ಕೊಡ್ತೀವೋ ಆ ಕಸದಿಂದ ಒಂದು ಗೊಬ್ಬರವನ್ನು ತಯಾರಿಸಿರೋದು. ಸೊ ಈ ಒಂದು ಗೊಬ್ಬರ ಏನಿದೆ ಇದು ನಿಮ್ಮ ಒಂದು ತೋಟಕ್ಕೆ ಹಾಗೆ ಹೊಲದಲ್ಲಿ ಗೊಬ್ಬರ ಹಾಕೋದಕ್ಕೂ ತುಂಬಾ ಒಳ್ಳೆಯದಂತಲೇ ಹೇಳ್ತಾರೆ. ಸೊ ಹಾಗಾಗಿ ಇದು ತುಂಬ ಅತಿ ಕಡಿಮೆ ಬೆಲೆಯಲ್ಲಿ ಅವರು ಕೊಡ್ತಾಯಿದ್ರು. ಸೊ ನಿಮಗೂ ಯಾವುದೇ ಥರದ ಕೆಮಿಕಲ್ ಬಳಸ್ದೇನೆ ಆರ್ಗ್ಯಾನಿಕ್ ಆಗಿ ಈ ಗೊಬ್ಬರವನ್ನು ತಯಾರಣೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಸೊ ಈ ಒಂದು ಟ್ರ್ಯಾಕ್ಟರ್ನ ನೋಡಿ ನೀವು ಆಶ್ಚರ್ಯ ಆಗಿರ್ಬೇಕಲ್ವಾ? ಸೊ ಇದನ್ನ ಡ್ರೈವರ್ಲೆಸ್ ಟ್ರ್ಯಾಕ್ಟರ್ ಅಂತ ಕರೀತಾರೆ. ಈ ಒಂದು ಟ್ರ್ಯಾಕ್ಟರ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡೋಣ. ಇದು ಕಂಪ್ಲೀಟ್ಲಿ ಇದು ಸೆಮಿ ಆಟೋಮೆಟಿಕ್ ಟ್ರ್ಯಾಕ್ಟರ್ ಅಂತ ಕರೀತಾರೆ. ಇದು ಫಸ್ಟ್ ಇದು ನಮ್ಮ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ ಭೂಮಿ ಡೈಮೆನ್ಷನ್ ಏನಿರುತ್ತೆ ಅದನ್ನ ಮ್ಯಾಪಿಂಗ್ ಮಾಡ್ಕೊಂಡು ಸೆಟ್ ಮಾಡ್ಕೊಬೇಕು. ಎಷ್ಟು ನಮ್ಮ ಒಂದು ಜಾಗ ಇರುತ್ತೋ ಸೊ ಅಲ್ಲಿವರೆಗೂ ಅದನ್ನ ಸೆಟ್ ಮಾಡ್ಕೊಂಡ್ರೆ ಅದ್ರ ಥ್ರೂ ಇದು ಹೋಗುತ್ತೆ. ಸೊ ಇದು ಒಂದು ಸ್ಟ್ರೈಟ್ ಲೈನ್ ಅಲ್ಲಿ 20 ಕಿಲೋಮೀಟರ್ ಹೋಗುತ್ತೆ ಅಂತ ಹೇಳ್ತಾರೆ, ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಇಂಡಿಯಾದಲ್ಲಿ ಫಸ್ಟ್ ಟೈಮ್ ನಮ್ಮ GKVKಯಲ್ಲಿ ಇದನ್ನ ಅಪ್ಡೇಟ್ ಮಾಡಿದ್ದಾರೆ. ಸೊ ಇದು ಎಲ್ಲಾ ಕ್ರಾಪ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ
ಅರಣ್ಯ ಆಧಾರಿತ ಸಮಗ್ರ ಕೃಷಿ ಮತ್ತು ಡಿಜಿಟಲ್ ನೀರಾವರಿ ಬಗ್ಗೆ. ಸಮಗ್ರ ಕೃಷಿ ಪದ್ಧತಿಯ ಘಟಕಗಳಲ್ಲಿ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಬರುತ್ತೆ. ಹಾಗೆ ಮೊಲ ಸಾಕಾಣಿಕೆ, ಕಾಂಪೋಸ್ಟ್ ತಯಾರಿಕೆ, ಎರೆಹುಳು ಗೊಬ್ಬರ ತಯಾರಿಕೆ, ಮೀನು ಸಾಕಾಣಿಕೆ, ಇದು ಜೇನು ಸಾಕಾಣಿಕೆ, ಹಸಿರು ಮನೆ ಕೃಷಿ, ಮಣ್ಣು ಮತ್ತು ನೀರು ಸಂರಕ್ಷಣಾ ಕ್ರಮಗಳು ಬರುತ್ತೆ. ಕೃಷಿ ಬೆಳೆಗಳಲ್ಲಿ ಏಕದಳ ಬೆಳೆಗಳು ಅದರಲ್ಲಿ ರಾಗಿ, ಏರೋಬಿಕ್ ಭತ್ತ, ಮುಸುಕಿನ ಜೋಳ ಈ ಥರ ಬರುತ್ತೆ. ಸೊ ಹಾಗೆ ನೆಕ್ಸ್ಟ್ ತೋಟಗಾರಿಕಾ ಬೆಳೆಗಳು ಅಂತಂದರೆ ತರಕಾರಿ ಬೆಳೆಗಳು ಬರ್ತವೆ. ಬೆಂಡೆಕಾಯಿ, ಕ್ಯಾರೆಟ್, ಬೀಟ್ರೂಟು, ಪಾಲಕ್ಕು, ದಂಟು, ಮೆಂತೆ, ಬೀನ್ಸ್ ಇದೇ ಥರನೇ. ಬೀನ್ಸ್ ಬಂದು ತಿಂಗಳ ಹುರುಳಿ ಅಂತ ಕರೀತಾರೆ. ಬಳ್ಳಿ ತರಕಾರಿಗಳಂತಂದರೆ ಸೋರೆಕಾಯಿ, ಹೀರೆಕಾಯಿ, ಸೌತೆಕಾಯಿ, ಇದು ಬಳ್ಳಿ ತರಕಾರಿಗಳಂತ ಕರೀತಾರೆ. ಸೊ ಇದ್ರೊಳಗಡೆ ಇದೆಲ್ಲವೂ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ, ಆ ಥರ ಬೆಳೆಗಳನ್ನು ಇಲ್ಲಿ ಬೆಳಿಬಹುದು ಅಂತ ತೋರಿಸ್ಕೊಟ್ಟಿರೋದು. ಸೊ ಇವಾಗ ನೀವು ನೋಡ್ತಾ ಇರುವಂಥ ಬೆಳೆ ಬಂದು ಅಕ್ಕಿ ಅವರೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾವು ನೋಡ್ತಾ ಇರೋದಂದರೆ ನನ್ನ ರೈಟ್ ಮತ್ತು ಲೆಫ್ಟ್ ಸೈಡಲ್ಲಿ ಇರುವಂಥ ಅರ್ಧ ಅರ್ಧ ಎಕರೆಯಲ್ಲಿ ಎಷ್ಟು ಥರದ ಬೆಳೆಗಳನ್ನು ಇವರು ಬೆಳಿಬಹುದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಬಾಳೆ ಗಿಡ, ತೆಂಗಿನ ಮರಗಳನ್ನು ಹಾಕ್ಕೊಂಡಿದ್ದಾರೆ. ಆಮೇಲೆ ಇದು ಸೈಡಲ್ಲಿ ಇರೋದು ಸಿಲ್ವರ್ ವುಡ್ ಅಂತ ಕರೀತಾರೆ, ಆ ಒಂದು ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಸೆಂಟ್ರಲ್ಲಿ ಯಾವ್ಯಾವ ಥರ ಒಂದು ಅವರೆಕಾಯಿದು ಮತ್ತು ಬೇರೆ ಬೇರೆ ಶೇಂಗಾ, ಈ ಥರ ಒಂದು ಉಪಯೋಗವಾಗುವಂಥ ಒಂದು ತರಕಾರಿ ಬೆಳೆಗಳನ್ನು ಇಲ್ಲಿ ಒಂದು ಅರ್ಧ. ಸೊ ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. complete ಈ ಒಂದು ಒನ್ ಡೇ ಏನಿದೆಯೋ ಕಂಪ್ಲೀಟಾಗಿ ನಾನು ಕೃಷಿ ಮೇಳಕ್ಕಂತಲೇ ಇಟ್ಟಿದ್ದೆ. ಸೊ ಹಾಗಾಗಿ ಕಂಪ್ಲೀಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದು ನನ್ನ ಕೈಲಾದಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎಲ್ಲಾದರೂ ಏನಾದರೂ ತಪ್ಪಾಗಿದ್ದರೆ ನನ್ನ ಕ್ಷಮಿಸಿ ಅಂತ ಹೇಳ್ತೀನಿ. ಸೊ ಬೇಗ ಹೋಗಿ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Mahalakshmi_sm ಚಾನಲ್ನ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಲವ್ you all.
So ಇವತ್ತಿನ ಬ್ಲಾಗ್ ಈ ರೀತಿ ಇತ್ತು. ತುಂಬಾನೇ ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ಫುಲ್ ಎಲ್ಲ ನಾವು ಕೃಷಿ ಮೇಳ ಸುತ್ತಿ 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 ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ. ಸೊ ನೀವು ಇಲ್ಲಿ ನೋಡಿ ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ ಅಂತ. ಅದ್ರಲ್ಲಿ ಇನ್ನೊಂದ್ ಏನಾಗೋಗ್ಬಿಟ್ಟಿದೆ ಗೊತ್ತಾ ಗಾಯ್ಸ್, ನಾನ್ ಮೈಕ್ ಹಾಕೊಂಡಿದ್ರು ಕೂಡ ರೆಕಾರ್ಡೇ ಆಗಿಲ್ಲ. ಸೊ ಇಷ್ಟೊಂದು ಮಾತಾಡಿರೋದು ಕೂಡ ಇದ್ರಲ್ಲಿ ರೆಕಾರ್ಡ್ ಆಗಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯ್ತು. ಅದನ್ನ ನಾನು ವಾಯ್ಸ್ ಓವರ್ ನ ಕೊಟ್ಟಿದ್ದೀನಿ. ಸೊ ನೀವು ಹೋಗ್ಬಿಟ್ಟು ನೋಡ್ಕೊಂಡ್ ಬನ್ನಿ.